ನಮಸ್ತೆ ಎಲ್ರಿಗೂ, ನಾನು ಪ್ರಸಾದ್ ನಾಯಕ್, ಸದ್ಯ ದೆಹಲಿ ನಿವಾಸಿ. ಈ ಸಲದ ಯುಗಾದಿ ಸಾಹಿತ್ಯ ಸಂಭ್ರಮದಲ್ಲಿ Veeraloka books ಸಂಸ್ಥೆಯಿಂದ ನನ್ನ ಹೊಸ ಕೃತಿ ಮುಸ್ಸಂಜೆ ಮಾತು ಬಿಡುಗಡೆಯಾಗಲಿಕ್ಕಿದೆ. ಮುಸ್ಸಂಜೆ ಮಾತು ಕೃತಿಯ ಶೀರ್ಷಿಕೆಯಲ್ಲಿ ಇರೋ ಹಾಗೆ ಇದು ಮುಸ್ಸಂಜೆಯ ಕಥನ. ನಾವು ಮುಪ್ಪು, ವೃದ್ಧಾಪ್ಯ, ವಾನಪ್ರಸ್ಥ ಅಂತೆಲ್ಲ ಏನು ಹೇಳ್ತೇವೆ, ಬದುಕಿನ ಇಳಿಸಂಜೆಯ ಆ ಕಥನ. ಮುಪ್ಪು, ವೃದ್ಧಾಪ್ಯ, ಸಾವು ಇತ್ಯಾದಿ ಸಂಗತಿಗಳ ಬಗ್ಗೆ ನಾವ್ಯಾಕೆ ಮುಕ್ತವಾಗಿ ಮಾತಾಡ್ಕೊಳ್ಳೋದಿಲ್ಲ? ದೀರ್ಘಾಯುಷ್ಯವನ್ನು ಬಹಳ ಇಷ್ಟಪಡುವ ನಮಗೆ ವಯಸ್ಸಾಗುವ ಪ್ರಕ್ರಿಯೆಯ ಬಗ್ಗೆ ಅಷ್ಟ್ಯಾಕೆ ದ್ವೇಷ ಇದೆ, ಹತಾಶೆ ಇದೆ? ಬದುಕಿನ ಇಳಿಸಂಜೆಯಲ್ಲೂ ಕೂಡ ಜೀವನ ಪ್ರೀತಿಯ ಸಹಿತವಾಗಿ ಒಂದು ಚಂದದ ಬದುಕನ್ನು ಕಟ್ಕೊಳ್ಳೋದು ಯಾಕೆ ಸಾಧ್ಯ ಇಲ್ಲ? ಹೀಗೆ ವಯಸ್ಸಾಗುವಿಕೆಗೆ ಸಂಬಂಧಪಟ್ಟಂತೆ ಬರುವ ಬಹಳಷ್ಟು ವಿಷಯಗಳು, ಗೆಳೆತನ, ಮಾಗುವಿಕೆ, ಒಬ್ಬಂಟಿತನ, ಅಲ್ಲಿಯ ಸವಾಲುಗಳು, ಹೀಗೆ ನನ್ನ ಮುಸ್ಸಂಜೆ ಮಾತು ಈ ಬಹಳಷ್ಟು ಸಂಗತಿಗಳ ಬಗ್ಗೆ ಓದುಗರಿಗೆ ತೆರ್ಕೊಳ್ಳಿಕ್ಕಿದೆ. ಹಾಗಂತ ಕೇವಲ ವಯಸ್ಸಾದ ಮಂದಿಗಷ್ಟೇ ಈ ಪುಸ್ತಕ ಸೀಮಿತ ಅಲ್ಲ. ಬದುಕನ್ನು ಗಾಢವಾಗಿ ಪ್ರೀತಿಸುವ ಮತ್ತು ಜೀವನ ಪ್ರೀತಿಯಿಂದ ಬದುಕನ್ನು ಮುನ್ನಡೆಸುವ ಮುನ್ನಡೆಸಲು ಇಷ್ಟಪಡುವ ಎಲ್ಲ ಓದುಗರಿಗೆ ಈ ಪುಸ್ತಕ ಇಷ್ಟ ಆಗಲಿಕ್ಕಿದೆ ಅನ್ನೋ ನಂಬಿಕೆ ನನಗಿದೆ. ಇಂಥದ್ದೊಂದು ವಿಶಿಷ್ಟ ಪ್ರಯತ್ನಕ್ಕೆ ಕೈ ಹಾಕಿರುವ Veeraloka books ಸಂಸ್ಥೆಗೆ ಓರ್ವ ಲೇಖಕನಾಗಿ ನಾನು ಆಭಾರಿಯಾಗಿದ್ದೇನೆ ಮತ್ತು ನನ್ನ ಕಡೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀವು ಕೂಡ ಈ ನನ್ನ ಹೊಸ ಪುಸ್ತಕವನ್ನು ಕೊಂಡು ಓದಿ, ನಿಮ್ಮ ಒಡನಾಡಿಗಳಿಗೂ ಓದಿಸಿ. ಓದಿನ ಖುಷಿಯು ಸದಾ ನಿಮ್ಮದಾಗಿರಲಿ. Thank you.